ನಮಸ್ತೆ. ನಮ್ಮ ತೋಟದಲ್ಲಿ ಮೊದಲ ಬಾರಿಗೆ ಮೆಣಸು ಕಾಯಿ ಬಿಡ್ತಾ ಇದೆ. ಫಸ್ಟ್ ಟೈಮು, ಭಾಳ ಖುಷಿ ಅನಿಸ್ತಾ ಇದೆ ನೋಡೋದಕ್ಕೆ. ಆ್ಯಕ್ಚುಲಿ ನಾನಿದ್ದಕ್ಕೆ ಸುಮ್ಮನೆ ನಮ್ಮ ಬದುವಿನಲ್ಲಿರೋ ಗಿಡಗಳಿಗೆ ಟ್ರಯಲ್ ಮಾಡೋಣ, ಮುಂದೊಂದು ದಿನ ನಮ್ಮ ಅಡಿಕೆ ಗಿಡಕ್ಕೆ ಹಾಕಿದರೆ ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತೇಳಿ ಹಾಕಿದ್ದೆ. ನಾವು ಹಾಕಿರೋದು ಪಣಿವರ್ ಒನ್ ವೆರೈಟಿ. ಇದು ನಾರ್ಮಲಿ ಮಳೆಯಿಂದ ಪರಾಗಸ್ಪರ್ಶ ಆಗತ್ತೆ ಅಂತೇಳಿ ಹೇಳ್ತಾರೆ. ಮೇ ಬಿ ಮೊನ್ನೆ ಮಾನ್ಸೂನಲ್ಲಿ ಮಳೆ ಬಿದ್ದಾಗ ಇವು ಕಾಯಿಗಳು ಬಿಡ್ತಾ ಇದಾವೆ ನೋಡಿ. ಪರವಾಗಿಲ್ಲ. ನಮಗೂ ಇದ್ರ ಬಗ್ಗೆ ಜಾಸ್ತಿ ಅನುಭವ ಇಲ್ಲ, ಯಾಕಂದ್ರೆ ಯಾವ ರೀತಿ ಬಿಡುತ್ತೆ ಏನಿರುತ್ತೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು. ಫಸ್ಟ್ ಟೈಮ್ ಬಿಟ್ಟಿದೆ ಅಲ್ಲ. ಈಗ ನಾನು ಏನ್ ಮಾಡಿದ್ದೆ ಅಂದ್ರೆ, ನಮ್ಮ ಬದುವಲ್ಲಿರೋ ಗಿಡಗಳಿಗೆ ಹಾಕಿದ್ದೆ, ಈ ತೇಗದ ಗಿಡಕ್ಕೆ. ಆ, ಯಾವ ರೀತಿ ಬರುತ್ತೆ ನೋಡೋಣ, ಚೆಕ್ ಮಾಡಿದ್ಮೇಲೆ ಟೋಟಲ್ ಮುಂದೊಂದು ದಿನ ನಮ್ಮ ತೋಟಕ್ಕೆ ಅಡಿಕೆ ಗಿಡಕ್ಕೆ ಹಾಕಿದ್ರು ನಮ್ಮ ಬಯಲು ಸೀಮೆಯಲ್ಲಿ ಬರ್ತಾ ಇಲ್ಲ ಅನ್ನೋದೊಂದು ಚೆಕ್ ಮಾಡೋಣ ಅಂತೇಳಿ ಹಾಕಿದ್ದೆ. ಬರ್ತಾ ಇದೆ, ನೋಡ್ಬೇಕು ಮುಂದೆ ಇನ್ನು ಯಾವ ರೀತಿ ಬರುತ್ತಂತೇಳಿ. ನಾನು ಅಷ್ಟೊಂದು ಏನು ಮೇಂಟೈನ್ ಮಾಡಿರ್ಲಿಲ್ಲ ಇವಕ್ಕೆ. ಜಸ್ಟ್ ಹಾಕಿದ್ಮೇಲೆ ಒಂದ್ಸಲನೂ ಗೊಬ್ಬರ ಹಾಕಿಲ್ಲ, ಜಸ್ಟ್ ಹಾಕ್ಬಿಟ್ಟಿದ್ದಷ್ಟೇ. ನಾರ್ಮಲಿ ಜೀವಾಮೃತ ಏನ್ ಹಾಕ್ತೀವಲ್ಲ ಅಷ್ಟೇ ಹಾಕಿದ್ದೆ, ಅದು ಬಿಟ್ಟು ಇನ್ನೇನು ಮಾಡಿಲ್ಲ. ಇನ್ನು ಚೆನ್ನಾಗಿ ಏನಾದ್ರು ಎರೆಹುಳ ಗೊಬ್ಬರ ಏನಾದ್ರು ಹಾಕಿದ್ರೆ ಇನ್ನು ಚೆನ್ನಾಗಿ ಬರ್ತಿತ್ತೇನೋ. ಈಗ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀ ಸೆಪ್ಟೆಂಬರಲ್ಲಿ ಹಾಕಿದ್ದೆ. ಈಗ ಟ್ವೆಂಟಿ ಫೈವ್ ಸೆಪ್ಟೆಂಬರ್ ಬಂತಂದ್ರೆ ಟೂ ಇಯರ್ ಕಂಪ್ಲೀಟ್ ಆಗತ್ತೆ. ಈಗ ಟ್ವೆಂಟಿ ಮಂತಿಗೆ ಬಿಟ್ಟುಬಿಟ್ಟಿದೆ ಅದು, ಇಪ್ಪತ್ತು ತಿಂಗಳು ಹಾಕಿ ಇಪ್ಪತ್ತು ತಿಂಗಳಿಗೆ ಬಿಟ್ಟಿದೆ. ನಾನು ಇದ್ರ ಬಗ್ಗೆ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಬಯಲು ಸೀಮೆಯಲ್ಲೂ ಬೆಳಿಬಹುದು ಅಂತೇಳಿ, ಯಾವುದು ಮೆಣಸು. ಬಟ್ ಈಗ ಅನಿಸ್ತಾ ಇದೆ ನನಗೆ ಬೆಳೆಸ್ಬೋದು. ಬಟ್ ಈಗ ಇನ್ನೊಂದು ಇಂಟ್ರೆಸ್ಟ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ತಗೊಂಡು ಮಾಡ್ಬೋದು. ಮಾಡಿದರೆ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಬರುತ್ತೆ, ಬಯಲು ಸೀಮೆಯಲ್ಲಿ ಕೂಡ ಬರ್ತಾ ಇದೆ ಈಗ. ಬಟ್ ಇದು ಕಲರ್ ಚೇಂಜ್ ಆಗ್ತಿರೋದೇನೋ ಹೋಗುತ್ತೋ ಏನೋ ಉಳಿಯುತ್ತೋ ಗೊತ್ತಿಲ್ಲ ನನಗೆ. ನೋಡೋಣ, ಈ ಗಾಳಿಯಲ್ಲಿ ಯಾವ ಉಳಿತಾ ಇಲ್ಲ.
ಟ್ರೈ ಮಾಡ್ಬೇಕಷ್ಟೆ, ಬರುತ್ತೋ ಇಲ್ಲೋ ಅದು ನಾವು ಗೊತ್ತಾಗ್ಬೇಕಂದ್ರೆ ಫಸ್ಟ್ ಟ್ರೈ ಮಾಡ್ಬೇಕು. ಟ್ರೈ ಮಾಡಿದರೆ ಇಲ್ಲಿ ಏನು ಬಿಟ್ಟಿಲ್ಲ, ಯಾಕಂದ್ರೆ ಅದಕ್ಕೆ ಈ ಗಿಡಕ್ಕೆ ಹಾಕಿ ಒಂದು ಸಿಕ್ಸ್ ಮಂತ್ ಡಿಫ್ರೆನ್ಸ್ ಇದೆ. ಹಾಗಾಗಿ ಇಲ್ಲಿ ಏನು ಕಾಯಿಗಳು ಬಿಟ್ಟಿಲ್ಲ. ಮೇ ಬಿ ಇನ್ನೊಂದು ಒನ್ ಮಂತ್ ಟೂ ಮಂತ್ ಬಿಟ್ಟು ಬರ್ಬೋದು. ಇದು ಆ್ಯಕ್ಚುಲಿ ಆ ಹೊರಗಡೆ ಬಾರ್ಡ್ರಿಗಿಂತ ಇದು ಭಾಳ ಚೆನ್ನಾಗಿ ಬಂದಿದೆ. ಇಲ್ಲಿ ಶೇಡ್ ಜಾಸ್ತಿ ಇರೋದ್ರಿಂದ ಬೇವಿನ ಗಿಡದಲ್ಲಿ ಭಾಳ ಚೆನ್ನಾಗಿ ಬಂದಿದೆ. ಮೇ ಬಿ ಯೆಲ್ಲೋ ಕಲರ್ ಆಗಿರೋವೆಲ್ಲ ಉದುರ್ಬೋದು ಅಂತ ಅನಿಸ್ತಾ ಇದೆ, ಯಾಕಂದರೆ ನನಗೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಷ್ಟೊಂದು.